ಮಹಾರಾಷ್ಟ್ರದ ರಾಜ್ಯ ನೃತ್ಯಗಳು. ಮಹಾರಾಷ್ಟ್ರದ ನೃತ್ಯಗಳಲ್ಲಿ ಲಾವಣಿ ಅತಿ ಪ್ರಸಿದ್ಧ ನೃತ್ಯವಾಗಿದೆ. ಇದು ಒಂದು ಜಾನಪದ ನೃತ್ಯವಾಗಿದೆ. ಇತರ ಮುಖ್ಯ ನೃತ್ಯಗಳೆಂದರೆ ಪಾರ್ಮಿ ಕೋಲಿ ನೃತ್ಯ ಮತ್ತು ತಮಾಷಾ ಲಾವಣ್ಯ ಲಾವಣ್ಯ ಲಾವಣಿ ಮಹಾರಾಷ್ಟ್ರದ ಅತ್ಯಂತ ಜನಪ್ರಿಯ ನೃತ್ಯ ಇದು. ಲಾವಣಿ ನೃತ್ಯದ ಎರಡು ವಿಧಗಳಾದ ಪಡಾಚಿ ಮತ್ತು ಪಡಾಚಿ ಮತ್ತು ಬೈತಾಕಿಚ್ಚಿ ಹೊಂದಿದೆ. ಇದು ಒಂದು ಡೋಲ್ಕಿ ಡ್ರಮ್ಗೆ ಪ್ರಸ ಪ್ರದರ್ಶಿಸಲಾಗುತ್ತದೆ. ಕೋಳಿ ನೃತ್ಯ ಕರಾವಳಿ ಪ್ರದೇಶದ ಮೀನುಗಾರ ಸಮುದಾಯದ ಸಾಂಪ್ರದಾಯಿಕ ನೃತ್ಯ. ಇದು ಸಮುದ್ರದ ಅಲೆಗಳನ್ನು ಅನುಕರಿಸುತ್ತದೆ. ಪಾರ್ಮಿನಾಚ್ ಇದು ಕೊಂಕಣ ಬು ಕೊಂಕಣ ಬುಡಕಟ್ಟು ಜನಾಂಗದವರು ಗಾಳಿ ವಾದ್ಯವನ್ನು ಬಳಸಿಕೊಂಡು ಪ್ರದರ್ಶಿಸುವ ನೃತ್ಯ. ತಮಾಷಾ ಲಾವಣಿಯನ್ನು ಒಳಗೊಂಡಿರುವ ಸಾಂಪ್ರದಾಯಿಕ ಮರಾಠಿ ರಂಗಭೂಮಿ ಶೈಲಿ. ಪವಾಡ ಛತ್ರಪತಿ ಶಿವಾಜಿ ಮಹಾರಾಜದ ವೀರ ಗಾಥೆಗಳನ್ನು ವಿವರಿಸುವ ನೃತ್ಯ ಮತ್ತು ಹಾಡಿನ ಶೈಲಿ. ಈ ಎಲ್ಲ ನೃತ್ಯಗಳು ಮಹಾರಾಷ್ಟ್ರದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ.
ಇಂದಿನ ಸಚೇತನ ವಿಷಯ ಮಹಾರಾಷ್ಟ್ರ ರಾಜ್ಯ ಹಾಗೂ ಆ ಒಂದು ರಾಜ್ಯದ ನೃತ್ಯದ ಬಗ್ಗೆ ಪ್ರಸ್ತುತಪಡಿಸಿರುವಂತ ವಿದ್ಯಾರ್ಥಿಗೆ ತುಂಬ ಹೃದಯ ಧನ್ಯವಾದಗಳು. ನಮಗೆ ಮಹಾರಾಷ್ಟ್ರ ಅಂದ ತಕ್ಷಣ ನೆನಪಿಗೆ ಬರುವಂತದ್ದು ನಮ್ಮ ದೇಶದ ಹೆಬ್ಬಾಗಿಲು ಇರುವಂತ ಒಂದು ಪ್ರದೇಶ ಮಹಾರಾಷ್ಟ್ರದಲ್ಲಿ ಇದೆ. ಮಹಾರಾಷ್ಟ್ರದ ಮುಂಬೈ ಅದು ನಮ್ಮ ದೇಶದ ಹೆಬ್ಬಾಗಿಲು ಅಂತ ನಾವು ಕರಿತಾ ಇದ್ದೇವೆ. ಜೊತೆಗೆ ಸಾಕಷ್ಟು ಬಂದರುಗಳು ಇದಾವೆ ಅಲ್ಲಿ. ಅದೊಂದೇ ಬಂದರಲ್ಲ, ಸುಮಾರು ಇನ್ನೂ ನಲವತ್ತಕ್ಕಿಂತ ಹೆಚ್ಚು ಚಿಕ್ಕದಾದಂತ ಬಂದರುಗಳನ್ನ ಒಳಗೊಂಡಂತ ಒಂದು ರಾಜ್ಯ ಅಂತ ನಾವು ಹೇಳ್ಬೋದು. ಈ ರಾಜ್ಯ ಜನಸಂಖ್ಯೆಯಲ್ಲಿ ಸುಮಾರು ಎರಡನೇ ಸ್ಥಾನದಲ್ಲಿದೆ ನಮ್ಮ ಭಾರತ ದೇಶದಲ್ಲಿ. ಹಾಗೂ ವಿಸ್ತೀರ್ಣವನ್ನ ಗಣನೆ ತೆಗೆದುಕೊಂಡ್ರೆ ಮೂರನೇ ಸ್ಥಾನದ ಒಂದು ರಾಜ್ಯ ಮಹಾರಾಷ್ಟ್ರ. ಈ ಮಹಾರಾಷ್ಟ್ರದ ರಾಜಧಾನಿ ಮುಂಬೈ. ಅಲ್ಲಿರುವಂತಹ ಪ್ರಸಿದ್ಧವಾದಂತಹ ನೃತ್ಯ ಯಾವ್ದಪ್ಪ ಅಂದ್ರ ಜಾನಪದ ನೃತ್ಯ ಲಾವಣಿ. ಈ ಲಾವಣಿ ಅಂದ್ರೆ ಏನಪ್ಪಾ ಅಂದ್ರೆ ಡೋಲ್ ಬಾರಿಸ್ತಾರಲ್ಲಿ. ಡೋಲ್ ಬಾರಿಸಿ ಆ ನಾರಿಯರು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ನೃತ್ಯವನ್ನ ಮಾಡ್ತಾರೆ. ಅದು ಒಂದು ವಿಶೇಷವಾದಂತ ಸೀರೆಯನ್ನು ಉಟ್ಕೋತಾರೆ ಎಲ್ಲರೂ. ಏನಪ್ಪಾ ಅಂದ್ರೆ ಒಂದೇ ಅಳತೆಯ ಸೀರೆ ಇರ್ತದ ಅದು, ಒಂಬತ್ತು ಗಜದ ಸೀರೆ ಅಂತ. ಒಂದ್ ಗಜ ಅಂದ್ರೆ ಮೂರು ಫೀಟು, ಮೂರು ಅಡಿ ಅಂತ ಹೇಳ್ತೀವಲ್ಲ, ಮೂರು ಫೀಟು, ಅದಕ್ಕೆ ಒಂಬತ್ತು ಗಜ ಅಂತ ಸೀರೆಯನ್ನು ಉಟ್ಕೋತಾರೆ. ಅಂದ್ರೆ ಒಂಬತ್ತು ಗಜ ಅಂದ್ರೆ ಎಷ್ಟು ಫೀಟ್ ಆಯ್ತು? ಇಪ್ಪತ್ತೇಳು ಫೀಟ್. ಆ ಇಪ್ಪತ್ತೇಳು ಫೀಟ್ ಸೀರೆಯನ್ನ ಉಟ್ಟುಕೊಂಡು ಡೋಲಿನ ಒಂದು ಸದ್ದಿಗೆ ಕುಣಿಯುವಂತ ಒಂದು ನೃತ್ಯ ಯಾವ್ದಪ್ಪ ಅಂತಂದ್ರೆ ಈ ಒಂದು ಲಾವಣಿ ನೃತ್ಯ ಅಂತ ನಾವು ಕರಿತಾ ಇದ್ದೇವೆ. ಸೊ ಈ ಮಹಾರಾಷ್ಟ್ರ ಏನಪ್ಪಾ ಅಂತಂದ್ರೆ ಇದು ಹೆಸರು ಬರಕ್ ಕಾರಣ ಏನಪ್ಪಾ ಅಂದ್ರೆ, ಆಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಶಾತವಾಹನರೇ ಕಾರಣ ಅಂತ ಹೇಳ್ತಾರೆ. ಶಾತವಾಹನರು ಅಲ್ಲಿರುವಂತಹ ಒಂದು ಶಿಲಾ ನ್ಯಾಸಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ಆ, ಮಹಾರಾಷ್ಟ್ರ ರಾಜ್ಯ ಸ್ಥಾಪಕರನ್ನ ತಿಳಿಸಿಕೊಡ್ತಾ ಇದೆ. ಸೊ ಈ ಮಹಾರಾಷ್ಟ್ರ ಅಂದ ತಕ್ಷಣ ಇಲ್ಲಿ ನೆಕ್ಸ್ಟ್ ಅಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಮಳೆ ಆಗ್ತದ. ಆದ್ರೆ ಈ ಕೆಲವೊಂದು ಪ್ರದೇಶಗಳಲ್ಲಿ ಬರಗಾಲ ಇರ್ತದ. ಇಲ್ಲಿ ಕೃಷ್ಣಾ ನದಿಗೆ ನೀರು ಬರಕ್ಕೆ ಕಾರಣವೇ ಏನಪ್ಪಾ ಅಂದ್ರೆ ಈ ಮಹಾರಾಷ್ಟ್ರ ರಾಜ್ಯದಲ್ಲಿ ಅತಿಯಾದಂತ ಮಳೆಯೇ ಕಾರಣ. ಅದೇ ಮಹಾರಾಷ್ಟ್ರ ರಾಜ್ಯದಲ್ಲಿ ಮಹಾಬಲೇಶ್ವರ ಅಂತ ಒಂದು ಪ್ರದೇಶ ಇದೆ. ಆ ಮಹಾಬಲೇಶ್ವರದಲ್ಲಿ ಏನ್ ಮಾಡ್ತದಪ್ಪ ಅಂದ್ರೆ ಈ ಕೃಷ್ಣಾ ನದಿ ಹುಟ್ಟುತ್ತದೆ. ಕೃಷ್ಣಾ ನದಿಯ ಹುಟ್ಟು ಮಹಾಬಲೇಶ್ವರ ಅಂತ ನಾವು ಏನಪ್ಪಾ ಅಂದ್ರೆ ಹೇಳ್ತಾ ಇದ್ದೇವೆ. ಜೊತೆಗೆ ಏನಪ್ಪಾ ಅಂದ್ರೆ ಅಲ್ಲಿ ಪ್ರಮುಖವಾದಂತ ಉದ್ಯೋಗ ಏನಪ್ಪಾ ಅಂದ್ರೆ ಕೃಷಿನೇ. ಅತಿ ಹೆಚ್ಚು ಮಳೆ ಆಗ್ತದ, ಹೀಗಾಗಿ ಏನಪ್ಪಾ ಅಂದ್ರೆ ಜನರು ಕೃಷಿಯನ್ನೇ ಅವಲಂಬಿಸಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಕೃಷಿಯನ್ನು ಅವಲಂಬಿಸಿದವರ ಸಂಖ್ಯೆ ಶೇಕಡ ಎಪ್ಪತ್ತಾದ್ರೆ ಅದರಲ್ಲಿ ಮಹಾರಾಷ್ಟ್ರದಲ್ಲಿ ಶೇಕಡ ಅರವತ್ತೈದು ಜನ ಏನಪ್ಪಾ ಅಂದ್ರೆ ಕೃಷಿಯನ್ನ ಅವಲಂಬಿಸಿದಾರ. ಅದರಿಂದ ಏನಪ್ಪಾ ಅಂದ್ರೆ ಅಲ್ಲಿ ಸಾಕಷ್ಟು ರೀತಿಯಾದಂತಹ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಪ್ರಮುಖವಾಗಿ ಸಾರಿಗೆ ವ್ಯವಸ್ಥೆ ಸಹಿತ ತುಂಬಾ ಚೆನ್ನಾಗಿದೆ. ಅಲ್ಲಿ ಸಾರಿಗೆ ವ್ಯವಸ್ಥೆಯನ್ನ ಅನುಕರಣೀಯವಾಗಿ ಇಟ್ಟುಕೊಂಡು ಇಡೀ ದೇಶಾದ್ಯಂತ ಏನಪ್ಪಾ ಅಂತಂದ್ರೆ ಚತುಷ್ಪಥ ರಸ್ತೆಗಳು, ಷಟ್ಪಥ ರಸ್ತೆಗಳು ಏನಪ್ಪಾ ಅಂತಂದ್ರೆ ಮಾಡ್ತಾ ಇದ್ದಾರೆ. ಅದೆಲ್ಲ ಅನುಕರಣೀಯ, ಮಹಾರಾಷ್ಟ್ರದ ಅನುಕರಣೀಯ. ಮಹಾರಾಷ್ಟ್ರದ ಅನುಕರಣೀಯವಾಗಿ ಏನಪ್ಪಾ ಅಂದ್ರೆ ದೇಶಾದ್ಯಂತ ಏನಪ್ಪಾ ಅಂತಂದ್ರೆ ಈ ರಸ್ತೆ ಜಾಲ ಏನಾಗಿದೆಪ್ಪ ಅಂತಂದ್ರೆ ಹಬ್ಬಿದೆ ಅಂತ ನಾವು ಹೇಳ್ಬೋದು. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಅಲ್ಲಿ ವಿಶೇಷವಾದಂತ ವಿಮಾನ ನಿಲ್ದಾಣ ಇದೆ ಒಂದು, ಮುಂಬೈ ವಿಮಾನ ನಿಲ್ದಾಣ. ಅತಿ ಹೆಚ್ಚು ಜನದಟ್ಟಣೆ ವಿಮಾನ ನಿಲ್ದಾಣ ಅದು. ಅದರ ಒಂದು ಜನದಟ್ಟಣೆ ಕಡಿಮೆ ಆಡಕ್ಕೆ ಏನ್ ಮಾಡಿದಾರಪ್ಪ ಅಂತಂದ್ರೆ ಆ ಮುಂಬೈ ಪಕ್ಕದಲ್ಲೇ ನೇವಿ ಮುಂಬೈ ಅಂತ ಬರ್ತದೆ. ಅಲ್ಲೊಂದು ಏನಪ್ಪಾ ಅಂದ್ರೆ ವಿಮಾನ ನಿಲ್ದಾಣವನ್ನು ಮಾಡಿದ್ದಾರೆ. ಸುಮಾರು ಅಲ್ಲಿ ಎಂಟು ವಿಮಾನ ನಿಲ್ದಾಣಗಳದಾವ ಆ ಮಹಾರಾಷ್ಟ್ರದಲ್ಲಿ. ಆ ಎಂಟರಲ್ಲಿ ಏನಪ್ಪಾ ಅಂದ್ರೆ ಮೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳದಾವ, ಐದು ಏನದಪ್ಪ ಅಂದ್ರೆ ರಾಷ್ಟ್ರೀಯ ವಿಮಾನ ನಿಲ್ದಾಣಗಳದಾವ. ಸಾಕಷ್ಟು ರೀತಿಯಾದಂತಹ ಆ ಮಹಾರಾಷ್ಟ್ರ ಏನಪ್ಪಾ ಅಂದ್ರೆ ದೇಶಕ್ಕೆ ವಿಶೇಷವಾದಂತ ಏನಪ್ಪಾ ಅಂದ್ರೆ ಕೊಡುಗೆಗಳನ್ನ ಕೊಟ್ಟದ ನಮ್ಮ ಪಕ್ಕದ ರಾಜ್ಯನೂ ಅದು ಮಹಾರಾಷ್ಟ್ರ ಅನ್ನೋದು. ಗೊತ್ತಾಯ್ತಾ? ಸೊ ಇಲ್ಲಿವರೆಗೆ ಈ ವಿಷಯದ ಕುರಿತು ಪ್ರಸ್ತುತಪಡಿಸಿದಂತ ವಿದ್ಯಾರ್ಥಿ ಮತ್ತೊಮ್ಮೆ ಧನ್ಯವಾದಗಳು.